ಓದು ಕರ್ನಾಟಕ ಸರಳ ಕನ್ನಡ ಸರಳ ಗಣಿತ 4 ಮತ್ತು 5ನೇ ತರಗತಿಗಳಿಗೆ ಸರಳ ಗಣಿತ ಅಭ್ಯಾಸ ಪುಸ್ತಕ ಮಟ್ಟ 1 ಇದರ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸರಳ ಗಣಿತ ಅಭ್ಯಾಸ ಪುಸ್ತಕ 1ರ ಪರಿವಿಡಿ. ಎಣಿಕೆ 1ರಿಂದ 9 ಅಭ್ಯಾಸ ಹಾಳೆ 1. ಚಿತ್ರಗಳನ್ನು ಎಣಿಸಿ ಖಾಲಿ ಜಾಗದಲ್ಲಿ ಭರ್ತಿ ಮಾಡಿ. 5, 6, 10, 7, 9. ಸಂಖ್ಯೆಗಳಿಗೆ ಅನುಗುಣವಾಗಿ ನೋಡಿ ಚಿತ್ರ ಬರೆಯಿರಿ. 7ರ 8ರ ಚಿತ್ರ 9, 2, 5 ಹಾಗೂ 7. ನೆಕ್ಸ್ಟು ಚಿತ್ರಗಳನ್ನು ಎಣಿಸಿ ಸರಿಯಾದ ಸಂಖ್ಯೆಗೆ ವೃತ್ತದಲ್ಲಿ ಹಾಕಿ ಅಂತ ಹೇಳಿರಾಗಿದೆ. ಇಲ್ಲಿ 6, 7, 5. ಎರಡನೇದು 10ರ ಕಲ್ಪನೆ. 10ರ ಕಲ್ಪನೆ ಅಭ್ಯಾಸ ಹಾಳೆ 2. ಕೆಳಗಿನ ಚಿತ್ರವನ್ನು ಗಮನಿಸಿ ಬಿಡಿ ಮತ್ತು 10 ತಿಳಿಯಿರಿ ಅಂತ ಇದೆ. ಇಲ್ಲಿ ಇದಕ್ಕೆ 14, ಇದು 12, ಇದು 13. ನೆಕ್ಸ್ಟ್ ಇದು 16, ಇದು 12. ಸ್ಥಾನ ಬೆಲೆ 10ರಿಂದ 20 ಅಭ್ಯಾಸ ಹಾಳೆ 3. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋದರೆ ಇದು 11, 12, 13, 14. ನೆಕ್ಸ್ಟ್ 15, 16, 17, 18, 19, 20. ನೆಕ್ಸ್ಟ್ ಈ ಕಡೆ ಇರ್ತಕ್ಕಂಥದ್ದು 21ರಿಂದ 30ರವರೆಗಿನ ಇರ್ತಕ್ಕಂಥ ಸಂಖ್ಯೆಗಳು. ನೆಕ್ಸ್ಟು ಹಿಂದಿನ ಮುಂದಿನ ಸಂಖ್ಯೆಗಳು ಅಭ್ಯಾಸ ಹಾಳೆ 4. ಕೆಳಗೆ ಕೊಟ್ಟಿರುವ ಸಂಖ್ಯೆಗಳಿಗೆ ಹಿಂದಿನ ಮುಂದಿನ ಸಂಖ್ಯೆ ಬರೆಯಿರಿ ಅಂತ ಕೊಡಲಾಗಿದೆ. ನೆಕ್ಸ್ಟ್ ಇಲ್ಲಿ 3, 4 ಕೊಡಲಾಗಿದೆ. 4, 3 ಮತ್ತು 5 ಬರೀಬೇಕು. 7, 7ರ ಹಿಂದಿನ ಸಂಖ್ಯೆ 6, 7ರ ಮುಂದಿನ ಸಂಖ್ಯೆ 8. ಹಾಗೆಯೇ 0, 1, 2, 7, 8, 9, 5, 6, 7, 4, 5, 6. ನೆಕ್ಸ್ಟು ಸೂಕ್ತ ಸಂಖ್ಯೆ ತುಂಬು ಅಂತ ಇದೆ. ಇಲ್ಲಿ 1ರಿಂದ 50ರವರೆಗಿನ ಸಂಖ್ಯೆಗಳನ್ನು ಬರೀರಿ. ನೆಕ್ಸ್ಟ್ ಐದನೇದರಲ್ಲಿ 1ರಿಂದ 50 ಗರಿಷ್ಠ ಮತ್ತು ಕನಿಷ್ಠ ಅಭ್ಯಾಸ ಹಾಳೆ 5ರಲ್ಲಿ ಪ್ರತಿ ಸಾಲಿನಲ್ಲಿ ಅತಿ ಚಿಕ್ಕ ಸಂಖ್ಯೆಗೆ ವೃತ್ತ ಹಾಕಿ ಅಂತ ಇದೆ. ಇದರೊಳಗೆ ಅತಿ ಚಿಕ್ಕ ಸಂಖ್ಯೆ 2, ಇದರೊಳಗೆ 1, ಇದರೊಳಗೆ 13, ಇದರೊಳಗೆ 21. ನೆಕ್ಸ್ಟು ಪ್ರತಿ ಸಾಲಿನಲ್ಲಿ ಅತಿ ದೊಡ್ಡ ಸಂಖ್ಯೆಗೆ ವೃತ್ತವನ್ನು ಹಾಕಿ ಅಂತ. ಇದರೊಳಗೆ 15, 17, 49, 50.
ನೆಕ್ಸ್ಟ್ ಕೆಳಗೆ ಕೊಟ್ಟಿರುವ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ ಗುರುತಿಸಿ ಬರೆಯಿರಿ. ಇದರೊಳಗೆ ಒಂದನೇದ್ರೊಳಗೆ ದೊಡ್ಡ ಸಂಖ್ಯೆ 9, ಚಿಕ್ಕದು 4, ದೊಡ್ಡದು 47, ಚಿಕ್ಕದು 12, 49, 34, 50, 15, 45, 24, 71, 75. ಆರನೇದರಲ್ಲಿ ದೊಡ್ಡದು ಚಿಕ್ಕದು ಚಿಹ್ನೆ ಬಳಕೆ ಅಭ್ಯಾಸ ಹಾಳೆ 6. ಚಿಹ್ನೆ ನೋಡಿ ದೊಡ್ಡ ಮತ್ತು ಚಿಕ್ಕ ಸಂಖ್ಯೆ ಬರೆಯಿರಿ ಅಂತ ಇದೆ. 4 ಅಂತಕ್ಕಂಥದ್ದು 3ಕ್ಕಿಂತ ದೊಡ್ಡ ಸಂಖ್ಯೆ. ನೆಕ್ಸ್ಟು 4 ಅಂತಕ್ಕಂಥದ್ದು 5ಕ್ಕಿಂತ ಚಿಕ್ಕ ಸಂಖ್ಯೆ, 2 1ಕ್ಕಿಂತ ದೊಡ್ಡದು, 2 3ಕ್ಕಿಂತ ಚಿಕ್ಕದು. ಹಾಗೆಯೇ ಇವುಗಳನ್ನು ನೋಡಿ ಬರ್ಕೊತ ಹೋಗಿ. ನೆಕ್ಸ್ಟು ಇಲ್ಲಿ ಕೊಡಲಾಗಿದೆ ದೊಡ್ಡದು ಅಂತಕ್ಕಂಥದ್ದು ಏನಪ್ಪ ಅಂದರೆ ಯಾವ ಕಡೆ ಬಾಯಿ ಓಪನ್ ಇರುತ್ತಲ್ಲ ಅದು ದೊಡ್ಡದು, ಯಾವ ಕಡೆ ಬಾಲವನ್ನು ತೋರಿಸಲಾಗಿರುತ್ತೋ ಅದು ಚಿಕ್ಕದು ಅಂತಕ್ಕಂಥದ್ದು. ನೆಕ್ಸ್ಟು 6ಕ್ಕಿಂತ ಹೆಚ್ಚಾಗಿರುವ 4 ಬೇರೆ ಬೇರೆ ಸಂಖ್ಯೆಯನ್ನು ಬರೆಯಿರಿ ಅಂತೇಳಿ. 6ಕ್ಕಿಂತ ಹೆಚ್ಚಾಗಿರುವಂಥ ಸಂಖ್ಯೆಗಳು 10, 9, 8, 7. ನೆಕ್ಸ್ಟು 9ಕ್ಕಿಂತ ಚಿಕ್ಕದಾಗಿರುವ 5 ಬೇರೆ ಬೇರೆ ಸಂಖ್ಯೆಗಳನ್ನು ಬರೆಯಿರಿ ಅಂತಂದರೆ 8, 7, 6, 5, 4. ಕಡ್ಡಿ ಎಣಿಸಿ ಸಂಖ್ಯೆ ಬರೆಯಿರಿ. ನಂತರ ಸೂಕ್ತ ಚಿಹ್ನೆಗಳಿಂದ ದೊಡ್ಡದು ಚಿಕ್ಕದು ಸಮ ಚಿಹ್ನೆಗಳನ್ನು ಬಿಟ್ಟ ಸ್ಥಳ ತುಂಬು. ಉದಾಹರಣೆಗೆ ಇಲ್ಲಿ ಕೊಡಲಾಗಿದೆ 7 ಅಂತಕ್ಕಂಥದ್ದು 6ಕ್ಕಿಂತ ದೊಡ್ಡ ಸಂಖ್ಯೆ. ನೆಕ್ಸ್ಟು 2 ಅಂತಕ್ಕಂಥದ್ದು 4ಕ್ಕಿಂತ ಚಿಕ್ಕ ಸಂಖ್ಯೆ, 3 ಸಮ ಸಂಖ್ಯೆ. ಇಲ್ಲಿ 8 5ಕ್ಕಿಂತ ದೊಡ್ಡ ಸಂಖ್ಯೆ, 10 ಸಮ ಸಂಖ್ಯೆ, 6 7ಕ್ಕಿಂತ ಚಿಕ್ಕ ಸಂಖ್ಯೆ. ನೆಕ್ಸ್ಟು ಹೆಚ್ಚು ಕಡಿಮೆ ಸಮ ಅಭ್ಯಾಸ ಹಾಳೆ 7ರಲ್ಲಿ 4 ಚಿಕ್ಕ ಸಂಖ್ಯೆ, 15 ದೊಡ್ಡ ಸಂಖ್ಯೆ, 10 ಚಿಕ್ಕ ಸಂಖ್ಯೆ, 19ಕ್ಕಿಂತ 12 ಸಮ ಸಂಖ್ಯೆ. ಇದು ಚಿಕ್ಕ ಸಂಖ್ಯೆ, ಇದು ಚಿಕ್ಕ ಸಂಖ್ಯೆ, ದೊಡ್ಡ ಸಂಖ್ಯೆಗೆ ಸಮ ಸಂಖ್ಯೆ, ಚಿಕ್ಕ ಸಂಖ್ಯೆ ಹಾಗೂ ಇದು ದೊಡ್ಡ ಸಂಖ್ಯೆ. ಏರಿಕೆ ಇಳಿಕೆ ಕ್ರಮ 1ರಿಂದ 50 ಏರಿಕೆ ಕ್ರಮದಲ್ಲಿ ಬರೆಯಲಾಗಿದೆ. ಹಾಗೆಯೇ ನೆಕ್ಸ್ಟು ಇಳಿಕೆ ಕ್ರಮದಲ್ಲಿ ಕೂಡ ಬರೆಯಲಾಗಿದೆ. ನೆಕ್ಸ್ಟ್ ಎಂಟನೇದರಲ್ಲಿ ಸ್ಥಾನ ಬೆಲೆ 1ರಿಂದ 100 ಅಭ್ಯಾಸ ಹಾಳೆ 8ರಲ್ಲಿ 54. ಇಲ್ಲಿ 5 ಹತ್ತುಗಳಿದ್ದಾವೆ, 4 ಬಿಡಿಗಳು, ಒಟ್ಟು 50 + 4 54. ಹಾಗೆಯೇ ಇಲ್ಲಿ 36ರಲ್ಲಿ 30 + 6, 3 ಹತ್ತುಗಳು 6 ಬಿಡಿ. 43ರಲ್ಲಿ 4 ಹತ್ತುಗಳು 3 ಬಿಡಿಗಳು, 40 + 3.
ನೆಕ್ಸ್ಟ್ ಇರ್ತಕ್ಕಂಥದ್ದು 1ರಿಂದ 100 ಸ್ಥಾನ ಬೆಲೆ ಅಭ್ಯಾಸ ಹಾಳೆ 9. ಸೂಚನೆಯನ್ನು ನೋಡೋದಾದರೆ ಕೊಟ್ಟಿರುವ ಸಂಖ್ಯೆಯನ್ನು ಮೊದಲು ಅಕ್ಷರದಲ್ಲಿ ಬರೆ, ನಂತರ ಅದರ ಸ್ಥಾನ ಬೆಲೆಯನ್ನು ವಿಸ್ತರಿಸಿ ಬರೆ ಅಂತ ಹೇಳಿ. ಉದಾಹರಣೆಗೆ ಕೊಡಲಾಗಿದೆ 24 24 ಸ್ಥಾನ ಬೆಲೆ ವಿಸ್ತರಿಸಿ ಬರೆದಾಗ 20 ಪ್ಲಸ್ 4, ಸ್ಥಾನ ಬೆಲೆ 4 ಹತ್ತುಗಳು 7 ಬಿಡಿಗಳು, ಸಾರಿ 20 ಪ್ಲಸ್ 4. ನೆಕ್ಸ್ಟು 51ರಲ್ಲಿ 51 50 ಪ್ಲಸ್ 1, ಹಾಗೆಯೇ 67 60 ಪ್ಲಸ್ 7, 86 30 68 90 7 72. ನೆಕ್ಸ್ಟ್ ಇಲ್ಲಿ ಸ್ಥಾನ ಬೆಲೆ ಹಾಗೂ ಸಂಖ್ಯೆ ಬರೆಯಿರಿ ಅಂತ ಕೊಡಲಾಗಿದೆ. 4 10 7 ಬಿಡಿ, ಇದು 47 ಆಗಬೇಕಿತ್ತು, 42 ಅಂತಾಗಿದೆ. ನೆಕ್ಸ್ಟ್ ಇದು 5 10 2 ಬಿಡಿ 52, 3 10 7 ಬಿಡಿ 37, 6 10 8 ಬಿಡಿ 68, 10 83. ನೆಕ್ಸ್ಟ್ 39 70 48. ಸಂಖ್ಯೆಯನ್ನು ಪದ ರೂಪದಲ್ಲಿ ಬರೆಯಿರಿ ಅಂತ ಕೊಡಲಾಗಿದೆ. 64 15 35 52 98 77, ಹಾಗೆ 89 61 37 55. ಸಂಖ್ಯೆಯನ್ನು ವಿಸ್ತರಣೆ ರೂಪದಲ್ಲಿ ಬರೆಯಿರಿ. ಇಲ್ಲಿ 54 ಕೊಡಲಾಗಿದೆ. 50 ಪ್ಲಸ್ 4 16, 10 ಪ್ಲಸ್ 6 72, 70 ಪ್ಲಸ್ 2 64, 60 ಪ್ಲಸ್ 4 95, 90 ಪ್ಲಸ್ 5. ನೆಕ್ಸ್ಟ್ ಇರ್ತಕ್ಕಂಥದ್ದು 10 ಪ್ಲಸ್ 5 15, 20 ಪ್ಲಸ್ 4 24, 20 ಪ್ಲಸ್ 6 26, 30 ಪ್ಲಸ್ 2 32. ನೆಕ್ಸ್ಟು 40 ಪ್ಲಸ್ 9 49. ನೆಕ್ಸ್ಟು 9ರಲ್ಲಿ 1ರಿಂದ 99 ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆ ಅಭ್ಯಾಸ ಹಾಳೆ 10ರಲ್ಲಿ ಪ್ರತಿ ಸಾಲಿನಲ್ಲಿ ಅತಿ ಚಿಕ್ಕ ಸಂಖ್ಯೆಗೆ ವೃತ್ತ ಹಾಕಿ ಅಂಥೇಳಿ. ಒಂದನೇದರಲ್ಲಿ ಚಿಕ್ಕ ಸಂಖ್ಯೆ ಯಾವುದು ಅಂತಂದರೆ ಅದು 12, ನೆಕ್ಸ್ಟ್ 19, ನೆಕ್ಸ್ಟ್ 15, ನೆಕ್ಸ್ಟು 28. ಇಲ್ಲಿ ಕೆಳಗಡೆ ಕೊಟ್ಟಿರ್ತಕ್ಕಂಥದ್ರಲ್ಲಿ ಅತಿ ದೊಡ್ಡ ಸಂಖ್ಯೆಗೆ 92, 78, 63, 80. ಕೆಳಗೆ ಕೊಟ್ಟಿರುವ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಹಾಗೂ ಅತಿ ಚಿಕ್ಕ ಸಂಖ್ಯೆಯನ್ನು ಗುರುತಿಸಿ ಬರೆಯಿರಿ ಅಂಥೇಳಿ. ಇಲ್ಲಿ ನೋಡೋದಾದರೆ ದೊಡ್ಡ ಸಂಖ್ಯೆ 71 ಇದರೊಳಗೆ. ನೆಕ್ಸ್ಟು ಇದು ಚಿಕ್ಕ ಸಂಖ್ಯೆ 29, 73, 17, 92, 24, 94, 54, 97, 24. ನೆಕ್ಸ್ಟ್ ಇದು 99, 18.
ಹೆಚ್ಚು ಕಡಿಮೆ ಸಮ 1ರಿಂದ 100ರ ಸಂಖ್ಯೆ. ಅಭ್ಯಾಸ ಹಾಳೆ 11. ಇಲ್ಲಿ 26 ಅಂತಕ್ಕಂಥದ್ದು 32ಕ್ಕಿಂತ ಚಿಕ್ಕ ಸಂಖ್ಯೆ, ಇದು ಚಿಕ್ಕ ಸಂಖ್ಯೆ, ದೊಡ್ಡ ಸಂಖ್ಯೆ. 14 41ಕ್ಕಿಂತ ಚಿಕ್ಕ ಸಂಖ್ಯೆ. ನೆಕ್ಸ್ಟು ಏರಿಕೆ ಇಳಿಕೆ ಕ್ರಮ. ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಹಾಗೂ ಇಳಿಕೆ ಕ್ರಮದಲ್ಲಿ ಬರೀರಿ. ನೆಕ್ಸ್ಟು 11ರಲ್ಲಿ ಸಂಖ್ಯಾ ರಚನೆ, ಅಭ್ಯಾಸ ಹಾಳೆ 12. ಮಿಂಚು ಪಟ್ಟಿಗಳನ್ನು ಬಳಸಿ 2 ಅಂಕಿ ಸಂಖ್ಯಾ ರಚಿಸಿ ಅಂತ ಹೇಳಲಾಗಿದೆ. 246. ನೆಕ್ಸ್ಟ್ 851. ನೆಕ್ಸ್ಟ್ 632. ನೆಕ್ಸ್ಟ್ 127, 583, 849, 964, 684. ನೆಕ್ಸ್ಟ್ 12ನೇದರಲ್ಲಿ ಸಂಕಲನ ಮೌಖಿಕ ಚಾರ್ಟ್ ಭರ್ತಿ ಮಾಡಿ ಗುಂಪಿನಲ್ಲಿ ವಾಚನ ಮಾಡಿ ಅಂತ ಹೇಳಿ. 1 + 1 ಅಡ್ಡ ಸಾಲು ಹಾಗೂ ಕಂಪಲ್ ಸಾಲಿನಲ್ಲಿರ್ತಕ್ಕಂಥ ಸಂಖ್ಯೆಗಳನ್ನು ಕೂಡಿದಾಗ ಈ ಉತ್ತರ ಬರುತ್ತೆ. 1 + 1 2. ನೆಕ್ಸ್ಟ್ ಹಾಗೆಯೇ 1 + 2 3. ನೆಕ್ಸ್ಟು ಹಾಗೆಯೇ 1 + 3 4, 1 + 4 5. ಹಾಗೆ ಇರ್ತಕ್ಕಂಥ ಮುಂದಿನ ಸಂಖ್ಯೆಗಳನ್ನು ಬರ್ಕೊತ ಹೋಗಿ. ನೆಕ್ಸ್ಟ್ ಈ ಕೆಳಗೆ ಕೊಟ್ಟಿರುವ ಲೆಕ್ಕಗಳನ್ನು ಬಿಡಿಸಿರಿ. 2 + 1 3, 2 + 3 5, 6 2 8, 4 3 7, 4 5 9, 2 5 7. ಹಾಗೆ ಉಳಿದಂಥ ಸಂಖ್ಯೆಗಳ ಸಂಕಲನವನ್ನು ಬರಿತಾ ಹೋಗಿ. ನೆಕ್ಸ್ಟ್ 13ನೇದರಲ್ಲಿ ದಶಕ ಸಹಿತ ಸಂಕಲನ 2 ಅಂಕಿ. ಅಭ್ಯಾಸ ಹಾಳೆ 14. ಉದಾಹರಣೆಗಾಗಿ 1 6 2 8 5, ಇದರೊಳಗೆ 68 ಮತ್ತು 25 ಈ ಸಂಖ್ಯೆಗಳನ್ನು ದಶಕ ಸಹಿತ ಸಂಕಲನ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ 11 + 19 ಟೋಟಲ್ಲು 30, 22 18 40, 13 37 50. ನೆಕ್ಸ್ಟ್ ಇರ್ತಕ್ಕಂಥದ್ದು 60 50 61 71. ನೆಕ್ಸ್ಟು 131 91 82 72, 92 72 83 93. ನೆಕ್ಸ್ಟು 95 86 95 84.
ನೆಕ್ಸ್ಟ್ 14ನೇದು ಹೇಳಿಕೆ ರೂಪದ ಸಮಸ್ಯೆಗಳು, ಅಭ್ಯಾಸ ಹಾಳೆ 15. ಇಲ್ಲಿ ಒಂದು ಲೆಕ್ಕವನ್ನು ಕೊಡಲಾಗಿದೆ. ಆ ಲೆಕ್ಕಕ್ಕೆ ಸಂಬಂಧಂತ ದತ್ತಾಂಶಗಳನ್ನು ಬರೆಯಲಾಗಿದೆ. ಪೂಜಾಳ ಬಳಿ ಮಾವಿನ ಹಣ್ಣುಗಳು 24, ಸುರೇಶನಿಗೆ ನೀಡಿದಂಥ ಹಣ್ಣುಗಳು ಅದು 18, ಸುರೇಶ ಪೂಜಾಳಿಗೆ ನೀಡಿದಂಥ ಹಣ್ಣುಗಳು ಎಷ್ಟು ಅಂತಂದರೆ ಅದು 18. ಹಾಗಾದರೆ ಇಲ್ಲಿ ಪೂಜಾ ಬಳಿ ಒಟ್ಟು ಎಷ್ಟು ಮಾವಿನ ಹಣ್ಣುಗಳಿದೆ ಅಂತಂದರೆ ಅದು 42. ನೆಕ್ಸ್ಟ್ ಲೆಕ್ಕಕ್ಕೆ ಸರಿಯಾದ ಉತ್ತರ 62. ಶಾಲಾ ಆವರಣದಲ್ಲಿ ಒಟ್ಟು 62 ಹೂವಿನ ಗಿಡಗಳಿವೆ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಇಬ್ಬರು ಒಟ್ಟು 87 ದೀಪಗಳನ್ನು ಹಚ್ಚಿದರು. ನೆಕ್ಸ್ಟು ಮೇರಿ ಬಳಿ ಒಟ್ಟು ಇರ್ತಕ್ಕಂಥ ಚಾಕ್ಲೇಟ್ಗಳು ಅದು 62. ನೆಕ್ಸ್ಟ್ ಐದನೇ ಕ್ವಶನ್ನಿಗೆ ಗ್ರಂಥಾಲಯದಲ್ಲಿರುವ ಒಟ್ಟು ಪುಸ್ತಕಗಳ ಸಂಖ್ಯೆ ಅದು 91. ನೆಕ್ಸ್ಟ್ 14ನೇದು ಹೇಳಿಕೆ ರೂಪದ ಸಮಸ್ಯೆಗಳು, ಅಭ್ಯಾಸ ಹಾಳೆ 15. ಅಭ್ಯಾಸ ಹಾಳೆ 16ರಲ್ಲಿ ಆರನೇ ಪ್ರಶ್ನೆ, ಜಯಾಳ ಬಳಿ 47 ರೂಪಾಯಿಗಳಿವೆ. ಅವಳಿಗೆ ರಾಜು 37 ರೂಪಾಯಿಗಳನ್ನು ನೀಡಿದನು. ಹಾಗಾದರೆ ಜಯಾಳ ಬಳಿ ಇರುವ ಒಟ್ಟು ರೂಪಾಯಿಗಳ ಸಂಖ್ಯೆ. ಇಲ್ಲಿ 47 ಹಾಗೆ 37 ಎರಡನ್ನು ಸಂಕಲನ ಮಾಡಿದಾಗ 84 ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆಗೆ 45 ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆಗೆ 81 ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆಗೆ 62 ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆಗೆ 94 ಸರಿಯಾದ ಉತ್ತರ. 15ನೇದರಲ್ಲಿ ಹೆಸರಿನ ಬೆಲೆ, ಅಭ್ಯಾಸ ಹಾಳೆ 17. ಇಲ್ಲಿ ಎದಿಂದ ಝಡ್ವರೆಗಿನ ಇಂಗ್ಲೀಷ್ ಆಲ್ಫಾಬೆಟ್ಸನ್ನು ಕೊಡಲಾಗಿದೆ. ಇಲ್ಲಿ ಆಲ್ಫಾಬೆಟ್ಸ್ಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ಅಂಕಿಗಳನ್ನು ಕೊಡಲಾಗಿದೆ. ಇಲ್ಲಿ ರಾಜು ಆರ್ ಅಂತಕ್ಕಂಥದ್ದು 18, ಎ ಅಂತಕ್ಕಂಥದ್ದು 1, ಜೆ ಅಂತಕ್ಕಂಥದ್ದು 10, ಯು ಅಂತಕ್ಕಂಥದ್ದು 21. ಹಾಗೆಯೇ ಮೈಸೂರಿಗೆ ಕೊಡಲಾಗಿದೆ. Next cat, bat, Raghavi, Bengaluru, Pranavi, India, Shiva, Rama, Bhadra, Savita, Shivamogga, Veda, Raghu, Ganesh. Next mind map 16ರಲ್ಲಿ 12 + 4 16, 14 + 2 16, 10 + 6 16, 8 + 8 16, 15 + 1 16, 13 + 3 16, 7 + 9 16, 11 + 5 16. ನೆಕ್ಸ್ಟು 16ನೇದರಲ್ಲಿ ವ್ಯವಕಲನ, ಅಭ್ಯಾಸ ಹಾಳೆ 18. ವ್ಯವಕಲನ ಮೌಖಿಕ ಚಾರ್ಟನ್ನು ಭರ್ತಿ ಮಾಡಿ ಅಂತ ಹೇಳಲಾಗಿದೆ. 1ರಿಂದ 9ರವರೆಗೆ, 1ರಿಂದ 18ರವರೆಗಿನ ಅಂಕಿಗಳು. ಈ ಕೆಳಗೆ ಕೊಟ್ಟಿರುವ ಲೆಕ್ಕಗಳನ್ನು ಬಿಡಿಸಿರಿ. 11 ಮೈನಸ್ 10 ಉತ್ತರ 1. ನೆಕ್ಸ್ಟ್ 13, 14, 12, 6, 11. ನೆಕ್ಸ್ಟ್ 8, 6, 4, 8, 7, 7. ನೆಕ್ಸ್ಟು 9, 7, 9, 8, 9, 9. ನೆಕ್ಸ್ಟು 17ನೇದರಲ್ಲಿ ಕೂಡು ಕಳೆ ಸಂಬಂಧ ಅಭ್ಯಾಸ ಹಾಳೆ 19. ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ಬರೆ ಅಂತ ಹೇಳಿ. ಇಲ್ಲಿ 3 ಪ್ಲಸ್ 6 9 ಆಗುತ್ತೆ. 6 ಪ್ಲಸ್ 3 9, 9 ಮೈನಸ್ 6 3, 9 ಮೈನಸ್ 3 6, 3 ಪ್ಲಸ್ 7 10, 7 ಪ್ಲಸ್ 3 10, 10 ಮೈನಸ್ 7 3, 10 ಮೈನಸ್ 3 7. ನೆಕ್ಸ್ಟ್ ಇರ್ತಕ್ಕಂಥ ಬಿಟ್ಟ ಸ್ಥಳದಲ್ಲಿರ್ತಕ್ಕಂಥ ಅಂಕಿಗಳನ್ನು ನೋಡ್ತಾ ಹೋಗಿ. ನೆಕ್ಸ್ಟ್ 18ನೇದರಲ್ಲಿ ದಶಕ ಸಹಿತ ವ್ಯವಕಲನ 2 ಅಂಕಿ ಅಭ್ಯಾಸ ಹಾಳೆ 20. ವ್ಯವಕಲನದ ಲೆಕ್ಕದಲ್ಲಿ ನೋಡೋದಾದರೆ 20 ಮೈನಸ್ 11 9, 30 ಮೈನಸ್ 22 8, 50 ಮೈನಸ್ 13 37. ನೆಕ್ಸ್ಟ್ ಇರ್ತಕ್ಕಂಥದ್ದಿಗೆ ಉತ್ತರ 36, 75, 74, 13. ನೆಕ್ಸ್ಟ್ ಇರ್ತಕ್ಕಂಥದ್ದಕ್ಕೆ 28, 18, 47, 56. ನೆಕ್ಸ್ಟ್ ಇರ್ತಕ್ಕಂಥದ್ದಕ್ಕೆ 25, 4, 43, 12, 35, 34. ನೆಕ್ಸ್ಟ್ ಇರ್ತಕ್ಕಂಥದ್ದಕ್ಕೆ 59, 68, 17, 16, 39, 28. ನೆಕ್ಸ್ಟ್ 19ನೇದರಲ್ಲಿ ಹೇಳಿಕೆ ರೂಪದ ಸಮಸ್ಯೆಗಳು ಅಭ್ಯಾಸ ಹಾಳೆ 21. ಇಲ್ಲಿ ರಮೇಶನ ಬಳಿ 61 ಗೋಲಿಗಳಿವೆ. ಅವನು ಸುರೇಶನಿಗೆ 24 ಗೋಲಿಗಳನ್ನು ನೀಡುತ್ತಾನೆ. ಹಾಗಾದರೆ ರಮೇಶನ ಬಳಿ ಉಳಿದ ಗೋಲಿಗಳು ಎಷ್ಟು? ಇದು ವ್ಯವಕಲನ ರೂಪದ ಪ್ರಶ್ನೆ. ರಮೇಶನ ಬಳಿ ಇರ್ತಕ್ಕಂಥ ಗೋಲಿಗಳು 61, ಸುರೇಶನಿಗೆ ನೀಡಿದಂಥ ಗೋಲಿಗಳು 24. ಹಾಗಾಗಿ ರಮೇಶನ ಬಳಿ ಉಳಿದಿರುವಂತಹ ಗೋಲಿಗಳು ಅಂತಂದರೆ ಅದು 37. ನೆಕ್ಸ್ಟ್ ಪ್ರಶ್ನೆಗೆ ಉತ್ತರ 53. ನೆಕ್ಸ್ಟ್ ಪ್ರಶ್ನೆಗೆ ಉತ್ತರ 36. ನೆಕ್ಸ್ಟ್ ಪ್ರಶ್ನೆಗೆ 24.
ಹೇಳಿಕೆ ರೂಪದ ಸಮಸ್ಯೆಗಳು 2, ಅಭ್ಯಾಸ ಹಾಳೆ 22. ಇಲ್ಲಿ ಒಂದು ಲೆಕ್ಕವನ್ನು ಹೇಳಲಾಗಿದೆ. ಒಬ್ಬ ಮೊಟ್ಟೆ ಮಾರುವವನು ಒಂದು ದೊಡ್ಡ ತಟ್ಟೆಯಲ್ಲಿ 80 ಮೊಟ್ಟೆಗಳನ್ನು ಜೋಡಿಸಿದ್ದಾನೆ. ಅದರಲ್ಲಿ 12 ಮೊಟ್ಟೆಗಳು ಒಡೆದು ಹೋದದ್ದರಿಂದ ಅವುಗಳನ್ನು ಎಸೆಯುತ್ತಾನೆ. ಹಾಗಾದರೆ ತಟ್ಟೆಯಲ್ಲಿ ಉಳಿದಿರುವ ಮೊಟ್ಟೆಗಳ ಸಂಖ್ಯೆ ಅಥವಾ ಮೊಟ್ಟೆಗಳು ಎಷ್ಟು ಅಂಥೇಳಿ. ಇದು ಕೂಡ ವ್ಯವಕಲನ ರೂಪದ ದಶಕ ಸಹಿತ ವ್ಯವಕಲನ ರೂಪದ ಪ್ರಶ್ನೆ. ಇದರ ಸರಿಯಾದ ಉತ್ತರ 68. ನೆಕ್ಸ್ಟ್ ಪ್ರಶ್ನೆಗೆ 58, ಅದರ ನೆಕ್ಸ್ಟ್ ಪ್ರಶ್ನೆಗೆ 12, ನೆಕ್ಸ್ಟ್ ಪ್ರಶ್ನೆಗೆ 59. ನೆಕ್ಸ್ಟ್ ಇಲ್ಲಿ ಲಾಸ್ಟ್ನೇದರಲ್ಲಿ ಮಗ್ಗಿ ರಚನೆ 2, ಅಭ್ಯಾಸ ಹಾಳೆ 23ರಲ್ಲಿ 2 2 2, 2 + 2 4, 2 2 4, ನೆಕ್ಸ್ಟ್ 6 8 10 12 14 16 18 20. ಕೆಳಗಿನ ಲೆಕ್ಕಗಳನ್ನು ಮಾಡು ಅಂತ ಹೇಳಿ ಇಲ್ಲಿ ಗುಣಾಕಾರದ ಲೆಕ್ಕಗಳನ್ನು ಕೊಡಲಾಗಿದೆ. 5 2 10, 6 2 12, 9 2 18, 3 2 6, 10 2 20, 4 2 8. ಸರಳ ಗುಣಾಕಾರದ ಪರಿಚಯ ಅಭ್ಯಾಸ ಹಾಳೆ 24. ಇಲ್ಲಿ ಗುಣಾಕಾರ ತಾಲಿಕೆಯಲ್ಲಿ ಸೂಕ್ತ ಸಂಖ್ಯೆಯನ್ನು ತುಂಬು ಅಂಥೇಳಿ 1ರಿಂದ 100ರವರೆಗಿನ ಇರ್ತಕ್ಕಂಥ ಅಂಕಿ ಮತ್ತು ಸಂಖ್ಯೆಗಳಿದಾವೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಮಗ್ಗಿ ಮನನ ಅಭ್ಯಾಸ ಹಾಳೆ 25. ಇದರೊಳಗೆ ಮಗ್ಗಿಯನ್ನು ಗುಣಾಕಾರ ರೂಪದಲ್ಲಿ ಬರೆದಿರ್ತಕ್ಕಂಥ ಲೆಕ್ಕಗಳು. ಸರಳ ಗುಣಾಕಾರ ಲೆಕ್ಕಗಳು ಅಭ್ಯಾಸ ಹಾಳೆ 26. ಇಲ್ಲಿ ಕೆಳಗಿನ ಲೆಕ್ಕಗಳನ್ನು ಪ್ರಯತ್ನಿಸು ಅಂತೇಳಿ 6 4 24, ನೆಕ್ಸ್ಟ್ 5 8 40, ನೆಕ್ಸ್ಟು 35 27 36 18 16 14 10 0, ನೆಕ್ಸ್ಟು 8 21 18 20 0, ನೆಕ್ಸ್ಟು 0 30 48 42 27, ನೆಕ್ಸ್ಟ್ ಇರ್ತಕ್ಕಂಥದ್ದು 16 18 45 12 56, ನೆಕ್ಸ್ಟ್ 63 56 24 32 70, ನೆಕ್ಸ್ಟು 48 64 25 10 21, ನೆಕ್ಸ್ಟು 21 36 24 14 15. ನೆಕ್ಸ್ಟ್ ಇರ್ತಕ್ಕಂಥದ್ದು ಹೇಳಿಕೆ ರೂಪದ ಸಮಸ್ಯೆಗಳು ಅಭ್ಯಾಸ ಹಾಳೆ 27.
ಇಲ್ಲಿ ಒಂದು ಪುಸ್ತಕದ ಬೆಲೆ 9 ರೂಪಾಯಿ ಆದರೆ 6 ಪುಸ್ತಕಗಳ ಬೆಲೆ ಎಷ್ಟು ಅಂಥೇಳಿ ಇದು ಗುಣಾಕಾರ ರೂಪದ ಪ್ರಶ್ನೆ. ಉತ್ತರ 6 ಪುಸ್ತಕದ ಬೆಲೆ 54 ರೂಪಾಯಿ. ಒಂದು ಬೆಂಚಿನಲ್ಲಿ 4 ವಿದ್ಯಾರ್ಥಿಗಳು ಕುಳಿತುಕೊಂಡರೆ 6 ಬೆಂಚುಗಳಲ್ಲಿ ಎಷ್ಟು ವಿದ್ಯಾರ್ಥಿಗಳು ಕುಳಿತುಕೊಳ್ಳಬಹುದು? ಉತ್ತರ ನಾಲ್ಕಾರ್ಲೆ 24. ನೆಕ್ಸ್ಟ್ ಪ್ರಶ್ನೆ ಮೂರನೇದು, ಒಂದು ಸಾಬೂನಿನ ಬೆಲೆ 10 ರೂಪಾಯಿ ಆದರೆ 18 ಸಾಬೂನುಗಳ ಬೆಲೆ ಎಷ್ಟು? ಉತ್ತರ 180 ರೂಪಾಯಿಗಳು. ಹೇಳಿಕೆ ರೂಪದ ಸಮಸ್ಯೆಗಳು ಅಭ್ಯಾಸ ಹಾಳೆ 28. 8 ಸಾಲಿನಲ್ಲಿ 7 ಗಿಡಗಳನ್ನು ನೆಡಲಾಗಿದೆ. ಹಾಗಾದರೆ ಒಟ್ಟು ನೆಟ್ಟ ಗಿಡಗಳ ಸಂಖ್ಯೆ 8 ಏಳೆ 56. ಮೊಟ್ಟೆಗಳ ಪೆಟ್ಟಿಗೆಯಲ್ಲಿ 3 ಮೊಟ್ಟೆಗಳ ಪೆಟ್ಟಿಗೆಯಲ್ಲಿ ಜೋಡಿಸಲಾದ ಮೊಟ್ಟೆಗಳು 9, ಒಟ್ಟು ಜೋಡಿಸಿದ ಮೊಟ್ಟೆಗಳು ಪ್ರಶ್ನಾರ್ಥಕ ಚಿಹ್ನೆ 3 ಒಂಬತ್ತಲೆ 27. ನೆಕ್ಸ್ಟ್ ಆರನೇದು, ಒಂದು ಸರದ ಬೆಲೆ 12 ರೂಪಾಯಿ ಆದರೆ ಇಂತಹ 6 ಸರಗಳ ಬೆಲೆ 72. ಸೋಮಣ್ಣನು ಪ್ರತಿದಿನ 5 ಇಟ್ಟಿಗೆಗಳನ್ನು ತನ್ನ ಕಾರ್ಖಾನೆಯಲ್ಲಿ ತಯಾರಿಸುತ್ತಾನೆ. ಅವನು 7 ದಿನದಲ್ಲಿ ಎಷ್ಟು ಇಟ್ಟಿಗೆಗಳನ್ನು ತಯಾರಿಸುತ್ತಾನೆ? ಉತ್ತರ 35. ನೆಕ್ಸ್ಟ್ ಭಾಗಾಕಾರ ಪರಿಕಲ್ಪನೆ ಅಭ್ಯಾಸ ಹಾಳೆ 29. ಇದರೊಳಗೆ 3 ಭಾಗಾಕಾರ 18, 3ರಿಂದ 18 ಭಾಗಾಕಾರ ಮಾಡಿದಾಗ 6 ಚೆಂಡುಗಳು ದೊರಕುತ್ತೆ. 20 ಚಮಚಗಳ ಲೆಕ್ಕದಲ್ಲಿ 2 ಸಮ ಗುಂಪು ಮಾಡಿದಾಗ ಅದು 10 ಆಗುತ್ತೆ. ನೆಕ್ಸ್ಟ್ 15 ಹುಡುಗಿಯರು 3 ಸಮ ಗುಂಪು ಮಾಡುತ್ತಾರೆ. ಮಾಡು 15 3 ಐದಲೇ 15, ಇದಕ್ಕೆ ಸರಿಯಾದ ಉತ್ತರ 5. ನೆಕ್ಸ್ಟು 4, ಗುಣಾಕಾರ ಭಾಗಾಕಾರ ಸಂಬಂಧ ಭಾಗಿಸಲು ಮಗ್ಗಿ ಬಳಸು ಅಂಥೇಳಿ. ಒಂದೆರಡಲೆ ಎರಡು, ಎರಡೆರಡಲೆ ನಾಲ್ಕು, ಮೂರೆರಡಲೆ ಆರು, ನಾಲ್ಕೆರಡಲೆ ಎಂಟು, ಅದೇ ರೀತಿ ಇರ್ತಕ್ಕಂಥ ಅಂಕಿ ಸಂಖ್ಯೆಗಳು. ನೆಕ್ಸ್ಟು 26ನೇದು ಗುಣಾಕಾರ ಭಾಗಾಕಾರ ಸಂಬಂಧ ಅಭ್ಯಾಸ ಹಾಳೆ 30. ಇಲ್ಲಿ ಗುಣಿಸಿ ಭಾಗಿಸಿ ಏಣಿ ಹತ್ತು ಅಂತೇಳಿ. ನೆಕ್ಸ್ಟ್ ಇರ್ತಕ್ಕಂಥದ್ದು ಭಾಗಾಕಾರ ಅಭ್ಯಾಸ 27ನೇದರಲ್ಲಿ ಅಭ್ಯಾಸ ಹಾಳೆ 31. 2ರಿಂದ 9ನ್ನು ಭಾಗಿಸಿದಾಗ ಎರಡು ನಾಲ್ಕಲೆ ಎಂಟು, ದಶಕ ಸಾರಿ ಶೇಷ 1, ಮೂರೆರಡಲೆ ಆರು, ಶೇಷ 2.
ನೆಕ್ಸ್ಟ್ 28ನೇದರಲ್ಲಿ ಹೇಳಿಕೆ ರೂಪದ ಪ್ರಶ್ನೆಗಳು, ಸಮಸ್ಯೆಗಳು, ಅಭ್ಯಾಸ ಹಾಳೆ 32. 18 ರೊಟ್ಟಿಗಳನ್ನು 3 ಜನರಿಗೆ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೂ ಎಷ್ಟು ರೊಟ್ಟಿ ಸಿಗುತ್ತದೆ? ಉತ್ತರ 6 ರೊಟ್ಟಿಗಳು. ನೆಕ್ಸ್ಟ್ ಪ್ರಶ್ನೆ, 42 ಮೀಟರ್ ಹಗ್ಗವನ್ನು 7 ಸಮಭಾಗಗಳಾಗಿ ಮಾಡಿದರೆ ಪ್ರತಿಯೊಂದು ಹಗ್ಗದ ತುಂಡಿನ ಉದ್ದ ಎಷ್ಟು? 42 ಉತ್ತರ. ನೆಕ್ಸ್ಟ್ ಪ್ರಶ್ನೆ, 18 ಗೋಲಿಗಳನ್ನು 4 ಜನರಿಗೆ ಸಮವಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೂ ಎಷ್ಟು ಗೋಲಿಗಳು ಸಿಗುತ್ತವೆ? ಸಮವಾಗಿ ಹಂಚಲಾಗದೆ ಎಷ್ಟು ಗೋಲಿಗಳು ಉಳಿಯುತ್ತವೆ? ಉತ್ತರ 4, ಶೇಷ 2. ನೆಕ್ಸ್ಟ್ 1ರಿಂದ 100ರ ಸಂಖ್ಯಾ ಚೌಕಟ್ಟು. ಧನ್ಯವಾದಗಳು.